ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my back our channel. ನೀವು ನೋಡ್ತಾ ಇದ್ದೀರಾ Kannada Jagattu Athani ಚಾನಲನ್ನು. ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಹೊಸ ರೇಷನ್ ಕಾರ್ಡ್ ಅರ್ಜಿ ಸಲ್ಲಿಕೆ ಕುರಿತು. ಹೌದು ಸ್ನೇಹಿತರೆ, ನೋಡ್ತಾ ಇರ್ಬೋದು ನೀವು, ಇಪ್ಪತ್ತೊಂದನೇ ತಾರೀಕಿನಿಂದ ಅಂದರೆ ಇದೇ ತಿಂಗಳ ಒಂದು ಇಪ್ಪತ್ತೊಂದನೇ ತಾರೀಕಿನಿಂದ ಏನಪ್ಪ ಅಂತಂದರೆ ನಿಮಗೆ ವಾರದಲ್ಲಿ ಮೂರು ದಿನ ಹೊಸ ರೇಷನ್ ಕಾರ್ಡ್ಗಳಿಗೆ ಮತ್ತು ತಿದ್ದುಪಡಿಗಳಿಗೆ ಅವಕಾಶವನ್ನು ಕಲ್ಪಿಸಿಕೊಡ್ತಾ ಇದೆ ಸರ್ಕಾರ. ಹೌದು, ಇನ್ನು ನೋಡ್ತಾ ಇರ್ಬೋದು, ನಿನ್ನೆ ದಿವಸ ಏನಪ್ಪ ಅಂತಂದರೆ ಮಧ್ಯಾಹ್ನ ಹನ್ನೆರಡರಿಂದ ಎರಡು ಗಂಟೆವರೆಗೆ ಹೊಸ ರೇಷನ್ ಕಾರ್ಡ್ ಅರ್ಜಿ ಪ್ರಾರಂಭ ಆಗಿತ್ತು. ಬಟ್ ಇವತ್ತೇನಪ್ಪ ಅಂದರೆ ಇವತ್ತು ಮತ್ತು ನಾಳೆ ಏನಪ್ಪ ಅಂತಂದರೆ ಹೊಸ ಅಥವಾ ತಿದ್ದುಪಡಿ ರೇಷನ್ ಕಾರ್ಡ್ಗೆ ಅರ್ಜಿಗಳನ್ನ ಬಿಡ್ಬೋದು. ಆ ಒಂದು ಉದ್ದೇಶಕ್ಕೆ ಏನಪ್ಪ ಅಂತಂದರೆ ನೀವು ಅವಾಗವಾಗ ಪಬ್ಲಿಕ್ ಲಾಗಿನ್ ಲಿಂಕ್ಗಳನ್ನ ಚೆಕ್ ಮಾಡ್ತಾ ಇರಬೇಕು. ನೀವು ಚೆಕ್ ಮಾಡಬೇಕಾದಂಥ ಒಂದು ಸಮಯ ನೋಡೋದಾದರೆ ಬೆಳಿಗ್ಗೆ ಹತ್ತರಿಂದ, ಓಕೆನಾ, ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಅಥವಾ ಐದು ಗಂಟೆವರೆಗೆ ನೀವು ವೆಬ್ಸೈಟ್ಗಳನ್ನ ಚೆಕ್ ಮಾಡ್ತಾ ಇರಬೇಕು, ಆಹಾರ ಇಲಾಖೆ ಒಂದು ವೆಬ್ಸೈಟನ್ನು. ಆ ಒಂದು ವೆಬ್ಸೈಟನ್ನು ಏನಪ್ಪ ಅಂತಂದರೆ ನನ್ನ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಏನಪ್ಪ ಅಂತಂದರೆ ಇಲ್ಲಿ ವಾಟ್ಸಪ್ ಗ್ರೂಪು ಮತ್ತು ಟೆಲಿಗ್ರಾಮ್ ಗ್ರೂಪ್ನ ಲಿಂಕನ್ನು ಹಾಕಿರ್ತೀನಿ. ಅಲ್ಲಿ ಏನಪ್ಪ ಅಂತಂದರೆ ನಾನು ರೇಷನ್ ಕಾರ್ಡ್ನ ಒಂದು ತಿದ್ದುಪಡಿ ಆಗಿರ್ಬೋದು ಅಥವಾ ಹೊಸದಾಗಿರ್ಬೋದು ಪಬ್ಲಿಕ್ ಲಾಗಿನ್ ಲಿಂಕನ್ನು ಈ ಒಂದು ಗ್ರೂಪ್ಗಳಿಗೆ ಶೇರ್ ಮಾಡ್ತಾ ಇರ್ತೀವಿ. ಅಲ್ಲಿಂದನೂ ಕೂಡ ನೀವು ಚೆಕ್ ಮಾಡ್ಕೊಬೋದು. ಹಾಗೆಯೇ ಇನ್ನು ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲನ್ನು ಮೊದಲ ಬಾರಿ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ. ಹೌದು ಸ್ನೇಹಿತರೆ, ಇವತ್ತು ಮತ್ತು ನಾಳೆ ಏನಪ್ಪ ಅಂತಂದರೆ ಹೊಸ ರೇಷನ್ ಅಥವಾ ತಿದ್ದುಪಡಿ ಅರ್ಜಿಗಳನ್ನ ಬಿಡ್ಬೋದು. ಓಕೆ, ನಾವೊಂದು ಏನಪ್ಪ ಅಂತಂದರೆ ನಾನು ನನ್ನ ಒಂದು ಟೆಲಿಗ್ರಾಮ್ ಗ್ರೂಪು ಮತ್ತು ವಾಟ್ಸಪ್ ಗ್ರೂಪಲ್ಲಿ ಲಿಂಕ್ಗಳನ್ನ ಹಾಕಿರ್ತೀನಿ, ಅಲ್ಲಿಂದನೂ ಕೂಡ ನೀವು ಚೆಕ್ ಮಾಡ್ಕೋಬೋದು. ಹೇಳಿ ನಿಮಗೆ ಹೇಳಿದ ಹಾಗೆ ಏನಪ್ಪ ಅಂತಂದರೆ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಏನು ಐದು ಗಂಟೆವರೆಗೆ ನೀವು ಚೆಕ್ ಮಾಡ್ತಾ ಇರಬೇಕು. ಏಕೆಂತಂದರೆ ಯಾವ ಒಂದು ಸಮಯದಲ್ಲಿ ಯಾವಾಗ ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈ ಏನಪ್ಪ ಅರ್ಜಿಯನ್ನು ಬಿಡ್ತಾರೆ ಅಂತ ಹೇಳೋದಕ್ಕಾಗೋದಿಲ್ಲ, ಮತ್ತು ತಿದ್ದುಪಡಿನ ಯಾವ ಒಂದು ಸಮಯದಲ್ಲಿ ಬಿಡ್ತಾರೆ ಅಂತಲೂ ಹೇಳೋದಕ್ಕಾಗೋದಿಲ್ಲ. ನಮಗೆ ಏನಪ್ಪ ಅಂತಂದರೆ ಸರಿಯಾದಂಥ ಒಂದು ನೋಟಿಫಿಕೇಷನ್ ಅಥವಾ ನೋಟಿಸ್ ಬರದೇ ಇರುವಂಥ ಕಾರಣದಿಂದ ಯಾರಿಗೂ ಕೂಡ ಸರಿಯಾದ ಮಾಹಿತಿಗಳು ಅಷ್ಟೊಂದು ಗೊತ್ತಿರೋದಿಲ್ಲ ಯಾವಾಗ ಅರ್ಜಿಗಳನ್ನ ಬಿಡ್ತಾರೆ ಅಂತ. ಆ ಒಂದು ಉದ್ದೇಶಕ್ಕಾಗಿ ಏನಪ್ಪ ಅಂತಂದರೆ ನಿನ್ನೆ ದಿವಸ ಬಿಟ್ಟಿದ್ರು, ಎರಡು ಗಂಟೆಗಳ ಕಾಲ ಏನಪ್ಪ ಅಂತಂದರೆ ಹೊಸ ರೇಷನ್ ಕಾರ್ಡ್ಗಳಿಗೆ ಅರ್ಜಿಗಳನ್ನ ಬಿಟ್ಟಿದ್ರು. ಇವತ್ತು ಮತ್ತು ನಾಳೆ ಏನಪ್ಪ ಅಂತಂದರೆ ತಿದ್ದುಪಡಿ ಆಗಿರ್ಬೋದು, ಹೊಸದಾಗಿ ಅರ್ಜಿಗಳನ್ನ ಬಿಡ್ಬೋದು. ಆ ಒಂದು ಉದ್ದೇಶಕ್ಕಾಗಿ ನೀವು ಚೆಕ್ ಮಾಡ್ತಾ ಇರಬೇಕು ಅವಾಗ ಅವಾಗ ವೆಬ್ಸೈಟ್ಗಳನ್ನ. ಇನ್ನು ಹೊಸ ರೇಷನ್ ಕಾರ್ಡ್ಗಳಿಗೆ ಅಪ್ಲೈ ಮಾಡೋದಕ್ಕೆ ಬೇಕಾಗುವಂಥ ದಾಖಲಾತಿಗಳು ನೋಡೋದಾದರೆ ಆಧಾರ್ ಕಾರ್ಡು ಮತ್ತು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ. ಏನು ಆರು ವರ್ಷದ ಒಳಗಿನ ಮಕ್ಕಳು ಇದ್ರು ಅಂತಂದರೆ ಅವರ ಒಂದು ಜನ್ಮ ದಾಖಲೆ ಕಡ್ಡಾಯವಾಗಿ ಬೇಕಾಗುತ್ತೆ. ಇನ್ನು ಸದ್ಯಕ್ಕೆ ನೋಡೋದಾದರೆ ಮೆಡಿಕಲ್ ಎಮರ್ಜೆನ್ಸಿಗೋಸ್ಕರ ಹೊಸ ರೇಷನ್ ಕಾರ್ಡ್ಗಳಿಗೆ ಅರ್ಜಿಗಳನ್ನ ಬಿಡ್ತಾ ಇದ್ದಾರೆ. ತಿದ್ದುಪಡಿ ಆಗಿರ್ಬೋದು, ಏನಪ್ಪ ಅಂತಂದರೆ ಮೆಡಿಕಲ್ ಎಮರ್ಜೆನ್ಸಿಗೋಸ್ಕರ ಬಿಡ್ತಾ ಇದ್ದಾರೆ. ಇನ್ನು ಈ ಒಂದು ಅರ್ಜಿಗಳು ಏನಪ್ಪ ಅಂತಂದರೆ ಯಾರು ಇವಾಗ ಹಾಸ್ಪಿಟಲಲ್ಲಿ ತುರ್ತು ಚಿಕಿತ್ಸೆಗಳನ್ನ ಪಡಿತಾ ಇದ್ದಾರೆ ಅಂಥವ್ರಿಗೆ ಏನಪ್ಪ ಅಂತಂದರೆ ಹೊಸ ರೇಷನ್ ಕಾರ್ಡ್ಗಳನ್ನ ಅಪ್ರೂವಲ್ ಮಾಡಿ ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಯಾರೆಲ್ಲ ಹೊಸದಾಗಿ ರೇಷನ್ ಕಾರ್ಡ್ಗಳಿಗೆ ಅಪ್ಲೈ ಮಾಡಿಲ್ಲ ಅಂಥವ್ರು ಈಗಲೇ ಏನಪ್ಪ ಅಂತಂದರೆ ಅಪ್ಲೈ ಮಾಡ್ಕೊಳ್ಳಿ. ಇನ್ನು ಮುಂದೆ ಏನಪ್ಪ ಅಂತಂದರೆ ಜೂನ್ ತಿಂಗಳ ಒಂದು ಮೊದಲ ವಾರದಲ್ಲಿಯೂ ಕೂಡ ಹೊಸ ರೇಷನ್ ಕಾರ್ಡ್ಗಳಿಗೆ ಬಿಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಸದ್ಯಕ್ಕೆ ಜನರಲ್ ಆಗಿ ಹೊಸ ರೇಷನ್ ಕಾರ್ಡ್ಗಳಿಗೆ ಅಪ್ಲೈ ಮಾಡೋದಕ್ಕೆ ಬಿಡ್ತಾ ಇಲ್ಲ. ಇನ್ನು ಹಳೆಯ ಏನಪ್ಪ ಅಂತಂದರೆ ರೇಷನ್ ಕಾರ್ಡ್ಗಳ ಒಂದು ಅರ್ಜಿಗಳ ವಿಲೇವಾರಿಗಳ ಒಂದು ಬಾಕಿ ಇರುವಂಥ ಕಾರಣದಿಂದ ಏನಪ್ಪ ಅಂತಂದರೆ ನಿಮಗೆ ಹೊಸ ರೇಷನ್ ಕಾರ್ಡ್ಗಳನ್ನ ಬಿಡ್ತಾ ಇಲ್ಲ ಸರಿಯಾಗಿ. ಆ ಉದ್ದೇಶ ಆ ಒಂದು ಉದ್ದೇಶಕ್ಕೆ ಏನಪ್ಪ ಅಂತಂದರೆ ಕೇವಲ ಒಂದು ಗಂಟೆ ಅಥವಾ ಎರಡು ಗಂಟೆಗಳ ಕಾಲ ನಿಮಗೆ ಅವಕಾಶವನ್ನು ಕೊಡ್ತಾ ಇದ್ದಾರೆ. ನೀವು ನಿಮ್ಮ ಒಂದು ಹತ್ತಿರದಲ್ಲಿರುವಂಥ ಗ್ರಾಮೀಣ ಕೇಂದ್ರ ಆಗಿರ್ಬೋದು ಅಥವಾ ಕರ್ನಾಟಕವನ್ನಾಗಿರ್ಬೋದು ಮತ್ತು ಬೆಂಗಳೂರು ಕೇಂದ್ರಗಳಿಗೆ ನೀವು ವಿಸಿಟ್ ಮಾಡಿಬಿಟ್ಟು ಇದರ ಬಗ್ಗೆ ಒಂದು ಹೆಚ್ಚಿನ ಮಾಹಿತಿಗಳನ್ನ ಪಡೆದುಕೊಳ್ಳಬಹುದು ಅಂತ ಹೇಳ್ತಾ, ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.